ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಈಗ ಅಲ್ಲಿ ಡೀಪ್ ವಾಟರ್ ಕಲ್ಚರ್ ಅಲ್ಲಿ ಏನಾಗುತ್ತೆ, ನಾವು ಬಹಳಷ್ಟು ಸೊಪ್ಪು ತರಕಾರಿಗಳನ್ನಷ್ಟೇ ಬೆಳಿಬೋದು. ಮಾಮೂಲಿ ಈಗ ನಾವು ಟೊಮೊಟೊ ಬೆಳಿಬೇಕು, ಬದನೆ ಬೆಳಿಬೇಕು, ಸೌತೆಕಾಯಿ ಬೆಳಿಬೇಕು, ಹೀರೆಕಾಯಿ ಬೆಳಿಬೇಕಂದಾಗ ಇನ್ನೊಂದು ಮೆಥಡ್ ಇದೆ, ಅದೇ ಈ ಡಚ್ ಬಕೆಟ್ ಮೆಥಡ್ ಅಂತ ಹೇಳ್ಬೋದು. ಈ ಡಚ್ ಬಕೆಟ್ ಮೆಥಡ್ ಅಲ್ಲಿ ನೀವು ನೋಡ್ಬೋದು, ಆ ಒಂದು ಬಕೆಟ್ ಇರುತ್ತೆ. ಬಕೆಟ್ ಅಲ್ಲಿ ನಾವು ಹೈಡ್ರೋಟೋನು ಅಥವಾ ಕ್ಲೇ ಬಾಲ್ ಅಂತ ಕರಿತೀವಿ.
Okay sir.
ಮಣ್ಣಿನ ಚೆಂಡುಗಳು ಅಥವಾ ಮಣ್ಣಿನ ಬಾಲಗಳಂತ ಕರಿತೀವಿ. ಇದನ್ನ ಹಾಕಿರ್ತೀವಿ. ಮಣ್ಣಿನ ಬದಲು ಇದು ಉಪಯೋಗಿಸ್ತೀವಿ. ಇದು ಗಾಳಿ ಆಡಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಇದನ್ನ ಆಗ್ಲೇ ಹೇಳಿದಾಗ ಡ್ರಿಪ್ ಸಿಸ್ಟಮ್. ಈಗ ನೀವು ನೋಡ್ಬೋದು, ಡ್ರಿಪ್ನ ಮುಖಾಂತರ ನಾವು ಅದಕ್ಕೆ ಪೋಷಕಾಂಶಗಳನ್ನ ಒದಗಿಸ್ತಾ ಹೋಗ್ತೀವಿ.
Okay sir.
ಡ್ರಿಪ್ನ ಮುಖಾಂತರ ಪೋಷಕಾಂಶಗಳನ್ನ ಒದಗಿಸ್ತಾ ಹೋದಾಗ ಹೆಚ್ಚಾದ ಆ, ನೀರನ್ನ ನಾವು ಬಸಿಯೋದಕ್ಕೋಸ್ಕರ ನೀವು ಒಂದು ಲೈನ್ ಮಾಡಿರ್ತೀವಿ. ನೀವು ಅಲ್ಲಿ ಪೈಪ್ ನೋಡ್ಬೋದು. ಆ ಪೈಪ್ ಮುಖಾಂತರ ಹೆಚ್ಚಾದ ನೀರು ಈ ಬಕೆಟ್ ಇಂದ ಮತ್ತೆ ಟ್ಯಾಂಕ್ ಹೋಗುತ್ತೆ.
Okay
ಮತ್ತೆ ಟ್ಯಾಂಕ್ ಇಂದ ಮತ್ತೆ ಡ್ರಿಪ್ ಮುಖಾಂತರ ಈ ಗಿಡಕ್ಕೆ ಕೊಡ್ತಾ ಹೋಗ್ತೀವಿ.
okay sir.
ಈ ತರ ಅದೇ ನೀರನ್ನ ನಾವು ರೀಸೈಕಲ್ ಮಾಡ್ತಾ ಹೋಗ್ತೀವಿ.
Okay sir.
ಅದರಿಂದ ಇಲ್ಲಿ ಏನೋ ವಾಟರ್ ಸೇವಿಂಗ್ ಟೆಕ್ನಾಲಜಿ ಅಂತ ಯಾಕೆ ಹೇಳ್ತೀವಿ, ತೊಂಬತ್ತು ಪರ್ಸೆಂಟ್ ನಾವು ನೀರನ್ನ ಉಳಿಸ್ಬೋದು. ಆಮೇಲೆ ಅಲ್ಲಿ ಏನೋ ಟ್ಯಾಂಕಿಂದ ಏನ್ ಕೊಡ್ತೀವಿ ಅಂದ್ರೆ ಡ್ರಿಪ್ ಮುಖಾಂತರ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಅಂತ ಕರಿತೀವಿ, ಅಥವಾ ಪೋಷಕಾಂಶಗಳ ದ್ರಾವಣವನ್ನ ಕೊಡ್ತೀವಿ. ನಾವು ಬರೀ ನೀರನ್ನು ಕೊಡೋದಿಲ್ಲ.
Okay sir.
ಪೋಷಕಾಂಶದ ದ್ರಾವಣ ನಾವು ಈ ಗಿಡಕ್ಕೆ ಆ ಹದಿನೆಂಟು ಪೋಷಕಾಂಶಗಳು ಬೇಕಾಗಿರುತ್ತೆ. ಈ ಹದಿನೆಂಟು ಪೋಷಕಾಂಶಗಳನ್ನು ನಾವು ಏನು ನೀರಿನ ಅಲ್ಲಿ ಬೆರೆಸಿ ನೀರಿನ ಮುಖಾಂತರ ಇದಕ್ಕೆ ಕೊಡ್ತಾ ಹೋಗ್ತೀವಿ. ಅದರಿಂದ ಏನಾಗುತ್ತೆ, ಇದು ಕಂಟಿನ್ಯೂಸ್ ಆಗಿ ನಾವು ಕೊಡೋ ಕೊಡೋದ್ರಿಂದ ಈ ಬೆಳೆ ಉತ್ಕೃಷ್ಟವಾಗಿ ಬರುತ್ತೆ. ಈಗ ಭೂಮಿಯಲ್ಲಿ ನಾವು ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ ಗೊಬ್ಬರ ಕೊಡ್ತೀವಿ. ಬಟ್ ಇಲ್ಲಿ ಡೈಲಿ ನಾವು ಪೋಷಕಾಂಶಗಳ ದ್ರಾವಣವನ್ನು ಕೊಡೋದ್ರಿಂದ ಇದು ಬೇಗ ಬೆಳೆಯುತ್ತೆ, ಜೊತೆಗೆ ಹೆಚ್ಚು ಇಳುವರಿ ಕೊಡುತ್ತೆ. ಇದನ್ನ ಆ, ಎಲ್ಲಾ ರೈತರು ಏನು ಮಾಮೂಲಿ ತರಕಾರಿಗಳನ್ನ ಬೆಳೆಯೋದಕ್ಕೆ ಅವರು ಅಡಾಪ್ಟ್ ಮಾಡ್ತಾರೆ.